UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಶ್ರೀಮತಿ ರುದ್ರಾಂಬ MP Prakash ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಸಕ ಕೃಷ್ಣಾನಾಯ್ಕ್ ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ, ಪತ್ರಕರ್ತರು ಪ್ರಮುಖ ವಿಷಯಗಳನ್ನು, ಸಮಸ್ಯೆಗಳನ್ನು, ಪರಿಹಾರಗಳನ್ನು ಕುರಿತು ಬರೆಯುವ ಮೂಲಕ ಜನಸಾಮಾನ್ಯರಿಗೆ ವಿಷಯವನ್ನು ಮುಟ್ಟಿಸುವ ಸಾರ್ಥಕ ಕೆಲಸವನ್ನು ಮಾಡುತ್ತಾರೆ ಎಂದರು. ಪತ್ರಕರ್ತರ ಸೇವೆ ಅಪಾರವಾಗಿದೆ. ಅವರು ಸಮಾಜದ ನಾಲ್ಕನೇ ಅಂಗವಾಗಿ ಕಾರ್ಯನಿರ್ವಹಿಸುತ್ತಾರೆ. ಅನೇಕ ಕಷ್ಟ ನಷ್ಟಗಳ ಮಧ್ಯದಲ್ಲಿಯೂ ಪತ್ರಕರ್ತರು ಸಮಾಜ ಸೇವೆಯನ್ನು ಮಾಡುತ್ತಿದ್ದಾರೆ ಎಂದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಮಾತನಾಡಿ, ಪತ್ರಕರ್ತರನ್ನು ಬಳಸಿಕೊಂಡು ಬಿಸಾಕುತ್ತಿದ್ದಾರೆ. ಸಾವಿನ ಭಯ ಬಿಟ್ಟು ನಗ್ನ ಸತ್ಯವನ್ನು ಬರೆಯುತ್ತಿರುವ ಪತ್ರಕರ್ತರು ಇಂದು ಬೀದಿಯಲ್ಲಿದ್ದಾರೆ ಎಂದರು. ಇಂದಿನ ಸರ್ಕಾರಗಳು ಪತ್ರಕರ್ತರನ್ನು ಬೀದಿಯಲ್ಲಿ ನಿಲ್ಲಿಸಿಬಿಟ್ಟಿದ್ದಾರೆ. ಪತ್ರಕರ್ತರು ಜನತೆಯ ಧ್ವನಿ, ಸರ್ಕಾರ ಮತ್ತು ಜನರ ಮಧ್ಯೆ ಇರುವ ಸೇತುವೆ. ಪತ್ರಕರ್ತರು ಬಹಳ ಕೆಟ್ಟ ಸ್ಥಿತಿಯಲ್ಲಿದ್ದಾರೆ, ಸಮಾಜಕ್ಕೆ ದುಡಿಯುತ್ತಿದ್ದಾರೆ ಎಂದರು. ಸರ್ಕಾರದ ಚರ್ಮ ಬಹಳ ದಪ್ಪವಾಗಿದೆ. ಪತ್ರಕರ್ತರ ಜೀವನ ಬಣ್ಣದ ಜಗತ್ತಿನಲ್ಲಿ ಕಳೆದು ಹೋಗುತ್ತಿದೆ ಎಂದರು. ಕೊಟ್ಟೂರಿನ ಯೋಗಿ ರಾಜೇಂದ್ರ ಶಿವಾಚಾರ್ಯ ಸ್ವಾಮೀಜಿ, ಸದ್ಗುರು ಶಿವಯೋಗಿ ಮಂಜುನಾಥ ಹಾಲ ಸ್ವಾಮೀಜಿ, ಡಾಕ್ಟರ್ ರಾಮಸ್ವಾಮಿ ರಾಕೇಶಯ್ಯ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದ್ದರು. ಮಾಜಿ ಶಾಸಕ ನಂದೇಳಿ ಹಾಲಪ್ಪ, ಬಿರಬಿ ಬಸವರಾಜ್, ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಗಂಟಿ ಜಮಾಲಾಬಿ, SRMPP ಕಾಲೇಜಿನ ಪ್ರಾಚಾರ್ಯ ವಿಜಯಕುಮಾರ್ ಹೇಮಪ್ಪ, ಮಹಾಬಲೇಶ್ವರ್ ದಿವಾಕರ್, ಶ್ರೀಮತಿ ವಿಜಯಲಕ್ಷ್ಮಿ, ಕೋಡಿಹಳ್ಳಿ ಕೊಟ್ರೇಶ್, ನಿವೃತ್ತ ಕ್ಷೇತ್ರ ಶಿಕ್ಷಣಾಧಿಕಾರಿ SN Halligudi, D Parashuramappa, taluk panchayat ಕಾರ್ಯನಿರ್ವಾಹಕ ಅಧಿಕಾರಿ ಉಮೇಶ್, ಕಾರ್ಯನಿರತ ಪತ್ರಕರ್ತರ ಧ್ವನಿಯ ತಾಲೂಕು ಅಧ್ಯಕ್ಷ ವೀರೇಶ್ ಕಲ್ಮಠ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದಲ್ಲಿ SSLC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಪತ್ರಕರ್ತರಾದ ಕೆ ಸೋಮಶೇಖರ್ ಮತ್ತು ಕೆ ಅಯ್ಯನಗೌಡ ಇವರಿಗೆ ಮಾಧ್ಯಮ ಸೇವಾ ಸಿರಿ ಪ್ರಶಸ್ತಿ ನೀಡಿ ಇದೇ ಸಂದರ್ಭದಲ್ಲಿ ಗೌರವಿಸಲಾಯಿತು. ಸೈನಿಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ದೇವೇಂದ್ರಪ್ಪ ಶಿವಪುರ, ಪ್ರಗತಿಪರ ರೈತರಾದ ಬಸವಲಿಂಗನಗೌಡ, ಪೌರ ಕಾರ್ಮಿಕ ಜಿ ಸೋಮಪ್ಪ, ಚಾಲಕ ಶಿವಪ್ಪ ಮಾಡ್ಲೂರ್, ಶಿಕ್ಷಕ ಎಂ ಮಧುಕರ, ಪೊಲೀಸ್ ಇಲಾಖೆಯ ಕೂಗಳಿ ಚನ್ನಬಸಪ್ಪ, ತಾಲೂಕು ದೈಹಿಕ ಅಧೀಕ್ಷಕರು ಆದ ರಫೀಕ್ ಅಹಮದ್ ಕವಾಸ್, ರಾಷ್ಟ್ರಮಟ್ಟದ ಯೋಗಾಪಟು ಮತ್ತು ದೈಹಿಕ ಶಿಕ್ಷಕರಾದ ಕೆ ಮಲ್ಲಿಕಾರ್ಜುನ್, ಕಲಾವಿದ ಶಿಕ್ಷಕ ಎನ್ ಮಂಜುನಾಥ್, ಆರೋಗ್ಯ ಇಲಾಖೆಯ ಮಹೇಶ್ ಕುಮಾರ್ ವಿವಿಧ ರಂಗಗಳಲ್ಲಿ ಸೇವೆ ಸಲ್ಲಿಸಿದ ಸಾಧಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು.
ಕುಮಾರಿ ಕಾವ್ಯ ಪಾರಿ ಪ್ರಾರ್ಥನೆ ಹಾಡಿದರು. ಪತ್ರಕರ್ತ ಡಿ ಪರಶುರಾಮಪ್ಪ ಸ್ವಾಗತಿಸಿದರು. ಪೂರ್ಣಿಮಾ ಹಿರೇಮಠ ಕಾರ್ಯಕ್ರಮವನ್ನು ನಿರೂಪಿಸಿದರು. ಎಂ ರಾಜಪ್ಪ ಕಾರ್ಯಕ್ರಮದ ಕೊನೆಯಲ್ಲಿ ವಂದಿಸಿದರು. ಶ್ರೀ ಪ್ರಕಾಶ್ ಜೈನ್ ಮತ್ತು ಸಂಗಡಿಗರು ಸಂಗೀತ ಸೇವೆಯನ್ನು ನಡೆಸಿಕೊಟ್ಟರು.
ಈ ಸಮಾಜಕ್ಕೋಸ್ಕರ, ಸಮಾಜದಲ್ಲಿ ಏನು ನಡೀತಾ ಇದೆ, ಏನು ನಡೀಬಾರ್ದು, ಏನು ನಡೀಬೇಕು, ಅದನ್ನೆಲ್ಲರೂ ಬಹಳ ಸ್ಪಷ್ಟವಾಗಿ ತಾವಿವತ್ತು ಈ ಸೊಸೈಟಿ, ಈ ಸಮಾಜದ ಮುಂದೆ ಇಡೋ ಕೆಲಸವನ್ನು ಮಾಡ್ತಾ ಇದ್ದೀರಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ತಮ್ಮ ಕಡೆಯಿಂದ ಒಳ್ಳೆ ಒಳ್ಳೆ ಕಾರ್ಯಗಳು, ಇವತ್ತು ಈ ಜಗತ್ತಿನಲ್ಲಿ ಏನು ನಡೀತಾ ಇದೆ, ಇವತ್ತು ಜನಸಾಮಾನ್ಯರ ಮುಂದಿನ ಭವಿಷ್ಯ ಏನಿದೆ, ಯಾವ ರೀತಿ ಈ ದೇಶ ನಡೀತಾ ಇದೆ, ಈ ರಾಜ್ಯ ನಡೀತಾ ಇದೆ, ಈ ಕ್ಷೇತ್ರ ನಡೀತಾ ಇದೆ, ಏನ್ ಆಗ್ಬೇಕಾಗಿದೆ ಈ ಕ್ಷೇತ್ರಕ್ಕೆ, ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ, ಏನ್ ಮಾಡಬೇಕಾಗಿದೆ, ಏನ್ ಮಾಡ್ತಿದ್ದಾರೆ, ಪರಿಪೂರ್ಣವಾಗಿ ತಾವು ಒಂದು ತೆರೆದ ಬುಕ್ಕಿನ ರೀತಿಯಿಂದ ಜನಸಾಮಾನ್ಯರ ಮುಂದೆ ಇಟ್ಟರೆ ಜನಸಾಮಾನ್ಯರು ಕೂಡ ಮುಂದಿನ ದಿನಗಳಲ್ಲಿ ಏನ್ ಮಾಡಬೇಕು, ಏನ್ ಮಾಡಬಾರ್ದು ಅನ್ನೋದು ಕೂಡ ತೀರ್ಮಾನ ತಗೊಳ್ಳೋಕೆ ತಾವು ಒಂದು ದಾರಿ ದೀಪ ಅಂದ್ರೂ ಕೂಡ ತಪ್ಪಾಗಲಾರದು. ಜೊತೆಯಲ್ಲಿ ಇವತ್ತು ನಮ್ಮ ಸಂವಿಧಾನದಲ್ಲಿ ಏನು ನಾಲ್ಕು ಅಂಗಗಳಿದ್ದಾವೆ, ಅದರಲ್ಲಿ ತಮ್ಮ ಅಂಗ ಕೂಡ ಹೇಗೆ ಎಲ್ಲ ನಾಲ್ಕು ಅಂಗಗಳು ಇಂಪಾರ್ಟೆಂಟ್ ಇದೆ, ಆ ರೀತಿ ತಮ್ಮ ಅಂಗ ಕೂಡ ಅಷ್ಟೇ ಇಂಪಾರ್ಟೆಂಟ್. ಈ ನಾಲ್ಕು ಅಂಗಗಳಲ್ಲಿ ನ್ಯಾಯಾಂಗ ಒಂದು ಬಿಟ್ರೆ ನಾವು ಮೂರು ಅಂಗಗಳು ಯಾವಾಗಲೂ
ಮಾತ್ರ ಅಲ್ಲಿ ನಮಗೆ ಸ್ಥಾನಮಾನ. ಆ ನಿಟ್ಟಿನಲ್ಲಿ ನಾನು ಸಿಡಿದು ಇವತ್ತು 94 ವರ್ಷದ ಇತಿಹಾಸ ಅಂತ ಏನು ಹೇಳ್ತಾರೆ ಇವತ್ತು, ಅವತ್ತು ಆ ಸಂಘ ಪತ್ರಕರ್ತರಿಗೆ ಕೊಟ್ಟಿರೋ ಸವಲತ್ತು ಮಾತ್ರ ಶೂನ್ಯ, ಏನೂ ಇಲ್ಲ. 24 ಗಂಟೆ ಇವತ್ತು ನೋಡಿ, ಅನೇಕ ರಾಜ್ಯ ಕಾರ್ಯಕ್ರಮಗಳಲ್ಲಿ ಇವತ್ತೊಂದು ನಮ್ಮ ಪತ್ರಕರ್ತರೆಲ್ಲರೂ ಆತ್ಮವಿಮರ್ಶೆ ಮಾಡಿಕೊಳ್ಳುವಂಥ ಒಂದು ಸಂದರ್ಭ ಬಂದಿದೆ. ಪ್ರತಿ ವರ್ಷ ಆ ಸಂಘಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು, ಹಲವಾರು ಮಂತ್ರಿಗಳು ಆ ಕಾರ್ಯಕ್ರಮಕ್ಕೆ ಉಪಸ್ಥಿತರಿದ್ದು ಉದ್ಘಾಟನೆ ಮಾಡಿ ಭಾಷಣ ಮಾಡಿದ್ದೇ ನಮ್ಮ ಪತ್ರಕರ್ತರು ಚಪ್ಪಾಳ ಹೊಡೆದಿದ್ದು ಹೊಡೆದಿದ್ದು. ಒಬ್ಬ ಪತ್ರಕರ್ತರಿಗೆ ನಾವು ಧೈರ್ಯವಾಗಿ ಟೇಬಲ್ ಕೂತಿ ಆ CM ಅವ್ರನ್ನ ಕೇಳಬೇಕು, ಸ್ವಾಮಿ ಹೋದ ವರ್ಷ ಬಂದಿದ್ದಿ, ನಮ್ಮ ಪತ್ರಕರ್ತರಿಗೆ ಇಷ್ಟು ಮೂಲಭೂತ ಇಷ್ಟು ಬಾಸ್ ಪಾಸ್ ಕೊಡ್ತೀನಿ ಅಂದಿದ್ದಿ, ಯಾಕೆ ಈ ಸಲ ಕೊಟ್ಟಿಲ್ಲ ಅಂತ ಕೇಳ ಗಟ್ಟಿದೆ ಗಂಡದೆ. ಇವತ್ತು ಒಬ್ಬ ಪತ್ರಕರ್ತರಿಗೆ ಅಲ್ಲಿಲ್ಲಲ್ಲ ಅಂತ ನೋವಾಗ್ತತೆ. ಕೇಳ್ಬೇಕು ಸ್ವಾಮಿ, ನಾವು ಪತ್ರಕರ್ತರಾದರೂ ಇವತ್ತು ಸರ್ಕಾರಗಳನ್ನೇ ಉರುಳಿಸ್ತೀವಿ. ಇವತ್ತು ನಮ್ಮ ಹೆಂಡತಿ ಮಕ್ಕಳನ್ನ ಅಧೋ ಗತಿಯಲ್ಲಿ ದೀಪದ ಬುಡದಲ್ಲಿ ಕತ್ತಲು ಎನ್ನುವಂತೆ ಇಡೀ ನಮ್ಮ ಸಂಸಾರವನ್ನ ಒಂದು ಅಂಧಕಾರದಲ್ಲಿ ಮುಳುಗಿಸ್ಬಿಟ್ಟು ನಾವು ಇಟ್ಟಿದ್ವಿ. ಎಷ್ಟು ಮಟ್ಟು ಸರಿ ಅಂತ ನನ್ನ ಪ್ರಶ್ನೆ. ಈ ಕಾರಣಕ್ಕೆ ನಾನು ಮುಂದಿನ ತಿಂಗಳಲ್ಲಿ ಈಗಾಗಲೇ ಚೀಫ್ ಸೆಕ್ರೆಟರಿಗೂ ನಾನು ಒಂದು ತಿಂಗಳು ಗಡುವು ಕೊಟ್ಟಾಯ್ತು, ಅವರು ನನ್ನ ಒಂದು ತಿಂಗಳು ಗಡುವು ಕೇಳಿದರು. ಮುಂದಿನ ತಿಂಗಳು CM ಸಿದ್ದರಾಮಯ್ಯನ ವಿರುದ್ಧ ಜೊತೆಗೆ CS ವಿರುದ್ಧ ಹೈಕೋರ್ಟಲ್ಲಿ ರಿಟ್ ಪಿಟಿಷನ್ ಯಾವ ಕಾರಣಕ್ಕೆ ಮಾಡ್ತಾ ಇದ್ದೆ ಅಂದರೆ, ನಾಡಿನ ಸಮಸ್ತ ಪತ್ರಕರ್ತರು ಏನಿದ್ದಾರೆ ಇವತ್ತು ರೋಡಲ್ಲಿ, ಅವರಿಗೆ ಮೂಲಭೂತ ಬೇಕೇ ಬೇಕು. ಅದರಲ್ಲಿ ಪ್ರಮುಖವಾದಂಥದ್ದು ಪತ್ರಕರ್ತರಿಗೆ ಬಸ್ ಪಾಸು, ಅದು ಯಾವುದಕ್ಕೆ? ಸರ್ಕಾರ ಹಾಗೂ ಸಾರ್ವಜನಿಕರ ಮಧ್ಯೆ ಸೇವೆ ಸಲ್ಲಿಸುವುದಕ್ಕೆ. ಎರಡನೇದು, ಇವತ್ತು ನೋಡಿ, ವಕೀಲರುಗಳು ಕೇವಲ ಕೆಲವೇ ತಿಂಗಳುಗಳು ಹೋರಾಟ ಮಾಡಿ ವಕೀಲರ ರಕ್ಷಣಾ ಕಾಯ್ದೆ ಪಡೆದ್ರು, ಸಂತೋಷ. ವೈದ್ಯರುಗಳು ಎಲ್ಲಿ ತಮ್ಮ ಮೇಲೆ ಹಲ್ಲೆ ಆಗ್ತಾವಂತ ಹೇಳ್ಕೊಂಬಿಟ್ಟು ಅವರೂ ರಕ್ಷಣಾ ಕಾಯ್ದೆ ಪಡೆದ್ರು. ಇವತ್ತು ಸರ್ಕಾರಿ ಅಧಿಕಾರಿಗಳು ಬಹಳಷ್ಟು ಜನ ಅವರನ್ನು ಸರ್ಕಾರಿ ರಕ್ಷಣಾ ಕಾಯ್ದೆ ಪಡೆದ್ರು. ಇವತ್ತು ಯಾರಾದರೂ ನಾವು ನೀವು ಕೇಳಕ್ಕೆ ಹೋಗ್ಲಿ, ಹೆಚ್ಚು ಕಡಿಮೆ ಸ್ವಲ್ಪ ಮಾತಾಡ್ರಿ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ನೀವು, 353 ಫೈಲ್ ಮಾಡ್ತಾರೆ ನಿಮ್ಮ ಮೇಲೆ ಸರ್ಕಾರಿ.